Siddaramaiah ನವರನ್ನು ಯಾವುದಾದರೂ ಮೂಲಕ ಅವರನ್ನ ಕಟ್ಟಾಕಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ರಾಜ್ಯಪಾಲರನ್ನು ಇವತ್ತು ಬಳಸ್ಕೊಂಡಿದ್ದಾರೆ.
ಬಿ ಜೆ ಪಿ ಸರ್ಕಾರ ಇದ್ದಾಗ ಆ ದೊಡ್ಡ ದೊಡ್ಡ ಹಗರಣಗಳೆಲ್ಲ ಆಗ್ಯಾವೆ, ಅವುಗಳನ್ನೇ ಏನು ಮಾಡಿದ್ದೀರಿ?
ಅರ್ಥ ಮಾಡಿಕೊಂಡು ಇವತ್ತು Siddaramaiah ನವರ ತಂಟೆಗೆ ಏನಾದರೂ ಬಂದರೆ ಈ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ದಮನಿತ ಸಮುದಾಯಗಳು ಅವರು ಸುಮ್ಮನೆ ಕೂಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ.
ನಾವೆಲ್ಲ ಕಾಂಗ್ರೆಸ್ ಅಲ್ಲ, ಆದರೆ ಅಪ್ಪಟ ಕಾಂಗ್ರೆಸ್ಸಿಗರ ರೀತಿಯಲ್ಲಿ ನಾವು ಇವತ್ತು ಅವ್ರಿಗೆ ಬೆಂಬಲವಾಗಿ ನಿಂತಿದ್ದೀವಿ.
Siddaramaiah ನವರು ಈ ಶೋಷಿತ ಸಮಾಜಗಳಿಗೆ ಕೊಟ್ಟಂತಹ ಕಾರ್ಯಕ್ರಮಗಳು ಇದನ್ನು ಮುಂದುವರಿಸಿ ನಾಳೆ ಬೆಳಗ್ಗೆ ನಮ್ಮ ಕ ನಮ್ಮ ಸೇವೆ ಮಾಡೋಕ್ಕೆ ಇವರು ಸಿಗದೆ ಆಗ್ಬಿಡ್ತಾರೆ ಅಂತ ಭಯನೂ ಇರ್ಬೇಕೇನೋ ಅವ್ರಿಗೆ.
ದೊಡ್ಡ ನಾಯಕರಾದಂಥ Siddaramaiah ನವರನ್ನು ಹೇಗಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂಥ ಒಂದು ಪಿತೂರಿಯನ್ನು ಇವರು ಮಾಡ್ತಾ ಇದ್ದಾರೆ. ಮಾತೆತ್ತಿದ್ರೆ ಭ್ರಷ್ಟಾಚಾರ ಅಂತಾರೆ, ಏನು ಬರೀ ಗಂಗೋತ್ರಿಯಿಂದ ತೇ ಬಂದ್ಬಿಟ್ಟಿದೆ ಬಿ ಜೆ ಪಿ ಅನ್ನುವಂಥದ್ದು.
ಜನಪ್ರಿಯರು, ಬರೀ ಜನಪ್ರಿಯರಷ್ಟೇ ಅಲ್ಲ, ಪ್ರಜ್ಞಾವಂತ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ ಅಂದರೆ ಅದು siddaramaiah. ಅವ್ರ ಮೇಲೆ ಇವತ್ತೇನು ಈ ಸುಳ್ಳು ಆರೋಪಗಳನ್ನ ಹೊರಿಸ್ತಾ ಇದ್ದಾರೆ, ಅದು ಬಿ ಜೆ ಪಿ ಮತ್ತು JDS ಸೇರಿ ಮಾಡ್ತಿರುವಂಥ ಒಂದು ಹುನ್ನಾರ ಅನ್ನುವಂಥದ್ದಂತೂ ಎಲ್ರಿಗೂ ಗೊತ್ತಾಗ್ತಾ ಇದೆ. ಯಾಕೆಂದರೆ ಈಗಾಗಲೇ ಸಾಕಷ್ಟು ಜನ ಕೇಜ್ರಿವಾಲ್ರಿಂದ ಹಿಡಿದು ಪ್ರತಿಯೊಬ್ಬರನ್ನು ಅವರು ದಮನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಅವ್ರಿಗೆ ಕಣ್ಣಿಗೆ ಕಿರುಸ ಕಿಸಿರು ಅಂತಾರಲ್ಲ, ಕಣ್ಣು ಕಿಸಿರು ಅಂದರೆ ಕಣ್ಣಿಗೆ ಬೆಂಕಿ ಉಂಡೆಯಾಗಿ ಇವತ್ತು ಜ್ವಲ ಸುಡ್ತಾ ಇರೋದು Siddaramaiah ನವರು. ಅವರೊಬ್ಬರನ್ನು ಏನಾದ್ರು ಮಾಡಿ ಹಿಂದೆ ಹಾಕಿದರೆ, ಯಾವುದೇ ಒಂದು ರೀತಿ ಕಪ್ಪು ಮಸಿ ಹಚ್ಚಿ ನಾವು ಇದನ್ನು ವಶಕ್ಕೆ ತಗೋಬಹುದು ಅನ್ನುವಂಥದ್ದಿದೆ. ಆದರೆ ಅದು ಸುಳ್ಳು ಭ್ರಮೆ, ಅವರ ಭ್ರಮೆ ಎಂದು ನಿಜ ಆಗಲ್ಲ. siddaramaiah ಸ್ವಚ್ಛವಾದಂಥ ಮನುಷ್ಯ. ಅವರು ಈಗಲೂ ಕೂಡ ನಾವು ಮೇಲ್ನೋಟಕ್ಕೆ ನೋಡಿದಾಗ ಅವ್ರ ಮಿಸಸ್ ಮೇಲೆ ಅವ್ರು ತಗೊಂಡಿರುವಂಥದ್ದನ್ನು ಅದು ನ್ಯಾಯಸಮ್ಮತವಾಗಿ ನಾವು ತಗೊಂಡಿದ್ದಾರೆ ಅಂತಲೂ ಹೇಳ್ತಿದ್ದಾರೆ ಅವರು. ಇಲ್ಲ ನಾವು ತಗೊಂಡಿಲ್ಲ ಅಂತ ಸುಳ್ಳೇ ಹೇಳ್ತಾ ಇಲ್ಲ, ಎಲ್ಲದನ್ನು ಬಿಚ್ಚಿಡ್ತಾ ಇದ್ದಾರೆ ಕೇಳಿದವರಿಗೆಲ್ಲ. ಇಷ್ಟು ಪಾರದರ್ಶಕವಾದಂಥ ಆಡಳಿತ ಮಾಡುವಂಥ ಮುಖ್ಯಮಂತ್ರಿಗಳು ಸಿಗೋದು ಬಹಳ ಅಪರೂಪ. ಯಾಕೆ ಅವರು ಅಷ್ಟು ಪಾರದರ್ಶಕವಾಗಿ ಹೇಳ್ತಾರಂದರೆ ಅವ್ರಿಗೆ ಧೈರ್ಯ ಇದೆ. ಎಲ್ಲಿ ಸತ್ಯ ಇರುತ್ತೋ, ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿ ಧೈರ್ಯ ಇರುತ್ತೆ. ಆದ್ದರಿಂದ ಅವರು ಧೈರ್ಯವಾಗಿ ಹೇಳ್ತಾ ಇದ್ದಾರೆ. ಇದನ್ನು ರಾಜ್ಯಪಾಲರು ಅರ್ಥ ಮಾಡ್ಕೋಬೇಕು. ರಾಜ್ಯಪಾಲರು ಪಾಪ ಅವರು ಯಾವಾಗಲೂ ರಬ್ಬರ್ ಸ್ಟಾಂಪ್ಗಳೇ ಜಾಸ್ತಿ ಇರ್ತಾರೆ. ಹಾಗಾಗಿ ಅವರ ಮೇಲಿಂದ ಏನೋ ಆದೇಶ ಬಂದಿರ್ಬೋದು, ನೋಟಿಸ್ ಕೊಟ್ಟಿದ್ದಾರೆ, ಆದರೆ ಕೊಟ್ಟಿದ್ದು ಸರಿಯಲ್ಲ. ಅವರನ್ನು ನಾವು ಟೀಕೆ ಮಾಡಲ್ಲ, ಆ ವಿನಂತಿ ಮಾಡ್ಕೊಳ್ತೀವಿ, ಅದನ್ನು ನೀವು ವಾಪಸ್ ತಗೊಳ್ಳಿ, ಅವರನ್ನು ಮುಂದೆ ಆಳ್ವಿಕೆ ಮಾಡೋಕ್ಕೆ ಬಿಡಿ. ಒಳ್ಳೆಯ ಒಂದು ಆಡಳಿತ ಕೊಡ್ತಾ ಇದ್ದಾರೆ. ಅಂಥ ಮುಖ್ಯಮಂತ್ರಿ ಬರೋದು ಈ Karnataka ಕ್ಕೆ ಬಹಳ ಅಪರೂಪ ಇದೆ. ಅಂಥ ಜನಗಳು ಮುಖ್ಯಮಂತ್ರಿಗಳು ಬೇಕಾದಷ್ಟು ಜನ ಬರ್ಬೋದು, ಆದರೆ Siddaramaiah ನಂಥ ಪರಿಶುದ್ಧವಾದಂಥ ಮತ್ತು ಜನಪರವಾದಂಥ ಚಿಂತನೆ, ಕಾಳಜಿ ಇಟ್ಕೊಂಡಿರುವಂಥ ಮನುಷ್ಯ ಸಿಗೋದು ತುಂಬ ಕಷ್ಟ ಇದೆ. ನಾವೆಲ್ಲ ಅದಕ್ಕೆ ಹೆಮ್ಮೆ ಪಡ್ತೀವಿ. ನಾವೆಲ್ಲ ಕಾಂಗ್ರೆಸ್ ಅಲ್ಲ, ಆದರೆ ಅಪ್ಪಟ ಕಾಂಗ್ರೆಸ್ಸಿಗರ ರೀತಿಯಲ್ಲಿ ನಾವು ಇವತ್ತು ಅವ್ರಿಗೆ ಬೆಂಬಲವಾಗಿ ನಿಂತಿದ್ದೀವಿ. ನಾವೆಲ್ಲ ಶೋಷಿತ ಜನ, ಅಲೆಮಾರಿಗಳು. ನಮಗೆ ಎಲ್ರಿಗೂ ಕೂಡ ಎಲ್ಲರನ್ನೂ ಗಮನದಲ್ಲಿಟ್ಕೊಂಡು ಅವರು Karnataka ವನ್ನು ನಿಭಾಯಿಸ್ತಾ ಇದ್ದಾರೆ, ರಾಜ್ಯ ಆಳ್ತಾ ಇದ್ದಾರೆ. ಆದ್ದರಿಂದ ಅವ್ರ ಜೊತೆಗೆ ಇರುವಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ತುಂಬ ಪ್ರಜ್ಞಾವಂತಿಕೆಯಿಂದ ಅವರಿಗೆ ಸಾಥ್ ಕೊಡ್ತಾ ಇದ್ದಾರೆ. ಇಡೀ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ಕಾಂಗ್ರೆಸ್ ಟೀಮ್. ಅದಕ್ಕೆ ಮಾಡೋದಕ್ಕೆ ಬಿಡಿ ನೀವು, ಅವ್ರ ಮುಂದೆ ಅವರು ಮುಂದುವರೆದು ಜನಗಳ ಕೆಲಸ ಮಾಡೋದಕ್ಕೆ ಬಿಡಿ. ಎಲ್ಲ ಕಡೆ ಪ್ರವಾಹ ಬಂದು ಮನೆ ಮನೆಗಳು, ಕುಟುಂಬಗಳೇ ನಾಶ ಆಗಿದ್ದಾವೆ, ಊರೂರುಗಳೇ ನಾಶ ಆಗಿದ್ದಾವೆ. ಅದ್ರ ಕಡೆ ಗಮನ ಹರಿಸಿ ಅಂತ ನಾವು ಅವ್ರಿಗೆ ಕೇಳ್ಕೊಳ್ತಾ ಇದ್ದೀವಿ. ರಾಜ್ಯಪಾಲರು ಕೂಡ ಒಂದು ರೌಂಡ್ ಹೋಗಿ ಬರಬೇಕು. Karnataka ದ ರಾಜ್ಯಪಾಲರಿಗೆ ಬರೇ ಬ ಇದರಲ್ಲಿ ಭವನದಲ್ಲಿ ಕೂತು, ರಾಜಭವನದಲ್ಲಿ ಕೂತು ಕೆಲಸ ಮಾಡೋದು ಅಷ್ಟೇ ಅಲ್ಲ, ಸ್ವಲ್ಪ ಹೊರಗಡೆನೂ ತಿರುಗಾಡಿ ನೋಡಬೇಕಾಗ್ತದೆ ಜನಗಳ ಸ್ಥಿತಿಯನ್ನು ಅನ್ನೋದನ್ನು ಹೇಳ್ತಾ, ನಮ್ಮ ರಾ ಏನು ಮುಖ್ಯಮಂತ್ರಿ ಇದ್ದಾರೆ ಅವರನ್ನು ನೀವು ಯಾವ ರೀತಿಯಲ್ಲೂ ಕಿರುಕುಳ ಕೊಡಬೇಡಿ, ಕೊಟ್ಟರೆ ಅದಕ್ಕೆ ತಕ್ಕ ಪಾಠವನ್ನು ನೀವು ಕಲಿಬೇಕಾಗ್ತದೆ, ಕಲಿಸ್ತೀವಿ ನಾವು ಅನ್ನೋದನ್ನು ಈ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮಸ್ಕಾರ.
ರಾಷ್ಟ್ರ ಮತ್ತು ರಾಜ್ಯದ ಒಂದು ರಾಜಕಾರಣದಲ್ಲಿ ಕಳೆದ ಐದು ದಶಕಗಳಿಂದ ನಿರಂತರವಾಗಿ ಶೋಷಿತ ಸಮುದಾಯಗಳ ಒಂದು ದೊಡ್ಡ ದನಿಯಾಗಿ, ಸಾಮಾಜಿಕ ನ್ಯಾಯದ ರೂವಾರಿಗಳಾಗಿ ಅರಸೂರವರ ನಂತರ ಏನಾದರೂ ಆ ಸಾಮಾಜಿಕ ನ್ಯಾಯದ ವಿಚಾರಗಳಿಗೆ ಬದ್ಧರಾಗಿರುವಂತಹ ಒಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಮ್ಮ siddaramaiah ನವರು. siddaramaiah ನವರ ಇಡೀ ರಾಜಕೀಯ ಬದುಕು ಅದು ಅತ್ಯಂತ ಪರಿಶುದ್ಧವಾದಂಥದ್ದು ಮತ್ತು ಕಳಂಕರಹಿತವಾದಂಥದ್ದು. ಅವರು ಯಾವತ್ತೂ ಕೂಡ ಯಾವುದೇ ರೀತಿಯ ಭ್ರಷ್ಟಾಚಾರದ ಸೋಂಕಿಗೆ ಅವ್ರಿಗೂ ಒಳಗಾದವರಲ್ಲ. ಆದರೆ ನ್ಯಾಯಯುತವಾಗಿ ಪಡ್ಕೊಂಡಂಥ ಒಂದು ನಿವೇಶನಕ್ಕೆ ಇವತ್ತು ಈ ಬಿ ಜೆ ಪಿ ಮತ್ತು JDS ಅನೈತಿಕವಾದಂಥ ಸಂಬಂಧವನ್ನು ಹೊಂದಿರುವಂಥವ್ರು ಇವರಿಬ್ಬರು ಕೂಡ. ಇವರ ರಾಜಕೀಯ ನೀತಿಗಳ ಬೇರೆ ಬೇರೆ ಆಗಿದ್ದವು. ಆದರೆ ಇವತ್ತು ರಾಜಕೀಯ ಅಧಿಕಾರಕ್ಕಾಗಿ ಇವರಿಬ್ಬರು ಒಂದಾಗುವ ಮೂಲಕ ಈ ಸಮುದಾಯಗಳ ದೊಡ್ಡ ನಾಯಕರಾದಂಥ siddaramaiah ನವರನ್ನು ಹೇಗಾದರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸಬೇಕು ಅನ್ನುವಂಥ ಒಂದು ಪಿತೂರಿಯನ್ನು ಇವರು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಬಿ ಜೆ ಪಿ ಸರ್ಕಾರ ಬಂದಾಗಲಿಂದ ಕೇಂದ್ರದಲ್ಲಿ ಅವರು ಜನಮತವನ್ನು ಪಡ್ಕೊಂಡು ಅಧಿಕಾರಕ್ಕೆ ಯಾವತ್ತೂ ಬಂದವರಲ್ಲ. ಅವರು ಯಾವತ್ತೂ ಕೂಡ ನುಸುಳುಕೋರರು. ಅವರು ಹಿಂಬಾಗಿಲಿಂದ ಬಂದು ರಾಜಕಾರಣ ಮಾಡ್ಕೊಂಡು ಬಂದಿದ್ದು ಅವರ ಮೇಡಮ್ ಅವ್ರು ಹೇಳ್ತಿದ್ರು ಅವರ ದುರ್ಗುಣ ಅಂತ ಹೇಳಿ ಅದು. ಹಾಗಾಗಿ ಇವತ್ತು siddaramaiah ನವರನ್ನು ಯಾವುದಾದರೂ ಮೂಲಕ ಅವ್ರನ್ನ ಕಟ್ಟಾಕಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ರಾಜ್ಯಪಾಲರನ್ನು ಇವತ್ತು ಬಳಸ್ಕೊಂಡಿದ್ದಾರೆ. ರಾಜ್ಯಪಾಲರ ಮೂಲಕ ಇಪ್ಪತ್ತಾರನೇ ತಾರೀಕು ಆ ಮನ್ ಅವರು ಒಬ್ಬ ವ್ಯಕ್ತಿ ಅವರಿಗೆ ಒಂದು ಮನವಿಯನ್ನು ಕೊಡ್ತಾನೆ, ಇಪ್ಪತ್ತೇಳನೇ ತಾರೀಕು ನೋಟಿಸ್ ಕೊಡ್ತಾರೆ ಅಂದರೆ ಏನಿದ್ರ ಅರ್ಥ?
ಈಗಾಗಲೇ ರಾಜ್ ದೇಶದ ಅನೇಕ ರಾಜ್ಯಗಳಲ್ಲಿ ಇವತ್ತು ಕೇರಳ ಆಗಿರ್ಬೋದು, ಜಾರ್ಖಂಡ್ ಆಗಿರ್ಬೋದು, ಅಥವಾ ಡೆಲ್ಲಿ ಆಗಿರ್ಬೋದು, ಮ ಈ ಥರದ ಎಲ್ಲ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳನ್ನು ತಮ್ಮ ಏಜೆಂಟ್ರುಗಳನ್ನಾಗಿ ಮಾಡಿಕೊಳ್ಳುವಂಥ ಕೆಲಸಕ್ಕೆ ಇವತ್ತು ಕೇಂದ್ರದ ಬಿ ಜೆ ಪಿಯ ಮೋದಿ ಮತ್ತು ಶಾ ಸರ್ಕಾರ ಮುಂದಾಗಿದೆ. ತನಿಖೆ ನಡೀತಾ ಇದೆ. ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಇವರು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ ಹೊರಟಿದ್ದಾರೆ. ನಾವಿವತ್ತು ಕೇಳಬೇಕು ವಿಜೇಂದ್ರ ಅವರಿಗೆ, ಬಿ ಜೆ ಪಿ ಪಕ್ಷದ ಅಧ್ಯಕ್ಷರಾಗಿದ್ದಾರೆ, ನಿಮ್ಮ ತಂದೆಯವರು ಅಧಿಕಾರದಲ್ಲಿದ್ದಾಗ ಯಡಿಯೂರಪ್ಪನವ್ರನ್ನ ಅಷ್ಟೊಂದು ಹೀನಾಯವಾಗಿ ಬಿ ಜೆ ಪಿ ಸರ್ಕಾರದವರು ಅವ್ರನ್ನ ಕೆಳಗಿಳಿಸಿದ್ರಲ್ಲ, ಕಾರಣ ಏನು? ನೀನು ಮಾಡಿದ ಭ್ರಷ್ಟಾಚಾರಕ್ಕೆ, ನೀನು ಮಾಡಿದ ಹಗರಣಗಳಿಗೆ ನಿಮ್ಮ ತಂದೆಯವರನ್ನ ಅವರು ಕೆಳಗಿಳಿಸಿದ್ರು ಅನ್ನೋದನ್ನು ನೀವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ವಿಜೇಂದ್ರ ಅವರು ಮಾತೆತ್ತಿದ್ರೆ ಭ್ರಷ್ಟಾಚಾರ ಅಂತಾರೆ, ಏನು ಬರೀ ಗಂಗೋತ್ರಿಯಿಂದ ತೇ ಬಂದ್ಬಿಟ್ಟಿದೆ ಬಿ ಜೆ ಪಿ ಅನ್ನುವಂಥದ್ದು. ಅದರ ಇಡೀ ಅದರ ಬಿ ಜೆ ಪಿ ಅದೊಂದು ಸುಳ್ಳುಗಾರರ ಸಂಘ, ಅದು ಕೂಟ, ಅದು ಅದು ಸದಾಕಾಲ ಯಾವತ್ತೂ ಸತ್ಯದ ವಿರುದ್ಧನೇ ಇರುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತು siddaramaiah ನವರ ತಂಟೆಗೆ ಏನಾದರೂ ಬಂದರೆ ಈ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ದಮನಿತ ಸಮುದಾಯಗಳು ಅವರು ಸುಮ್ಮನೆ ಕೂಡೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಇದೇ ತಿಂಗಳು ಐದನೇ ತಾರೀಕು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಪ್ರತಿಭಟನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತೇವೆ. ಏನಾದರೂ ನೀವು ರಾಜ್ಯಪಾಲರನ್ನು ಬಳಸ್ಕೊಂಡು ಈ ಸರ್ಕಾರವನ್ನು ಅಸ್ಥಿ ಅಸ್ಥಿರಗೊಳಿಸೋದಾದರೆ ಅಥವಾ siddaramaiah ನವರ ಮೇಲೆ ಯಾವುದಾದ್ರೂ ಕಾನೂನಾತ್ಮಕ ಕ್ರಮಕ್ಕೆ ಮುಂದಾದರೆ ಅದರ ಪರಿಣಾಮ ನೆಟ್ಟಗಿರೋದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಪ್ರತಿಭಟನಾ ಕಾರ್ಯಕ್ರಮಗಳು ಜಿಲ್ಲಾ ಮಟ್ಟದಲ್ಲಾದ ಮೇಲೆ ನಾವು ರಾಜಭವನ ಚಲೋ ಕಾರ್ಯಕ್ರಮವನ್ನು ದೊಡ್ಡ ಪ್ರಮಾಣದಲ್ಲಿ ಲಕ್ಷ ಜನರನ್ನು ಲಕ್ಷ ಜನರನ್ನು ಸೇರಿಸುವ ಮೂಲಕ ಇಲ್ಲಿ siddaramaiah ನವರ ಅವರ ಬೆನ್ನಿಗೆ ನಾವು ಎಲ್ಲ ದಮನಿತ ಸಮುದಾಯಗಳು ನಾವು ಇದ್ದೀವಿ ಅನ್ನುವಂಥದ್ದನ್ನು ನಾವು ಸಾಬೀತು ಮಾಡ್ತೀವಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಈ ರಾಜ್ಯದ ವಿರೋಧ ಪಕ್ಷಗಳಾದಂತಹ ಬಿ ಜೆ ಪಿ ಮತ್ತು JDS ಪಕ್ಷಗಳು ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತಹ ಮತ್ತು ಏನು ಶೋಷಿತ ಸಮಾಜಗಳ ಬಗ್ಗೆ ಕಾಳಜಿ ಇರತಕ್ಕಂತಹ ಶೋಷಿತ ಶೋಷಿತ ಸಮಾಜಗಳನ್ನು ಏನಾದರೂ ಮಾಡಿ ಮೇಲೆತ್ತಬೇಕು ಅಂತನ್ನೋ ಒಂದು ಗುರಿ ಇಟ್ಕೊಂಡು ಅದು ಆಡಳಿತ ಕೊಡ್ತಿರ್ತಕ್ಕಂತಹ ಒಬ್ಬ ಮುಖ್ಯಮಂತ್ರಿಯನ್ನು ಯಾವುದೇ ಕಾರಣಕ್ಕೂ ಇವರು ಮುಂದುವರಿಬಾರ್ದು. ಇವ್ರಿಗೇನಾದರೂ ತೊಂದರೆ ಕೊಟ್ಟು ಯಾವುದಾದ್ರೂ ಒಂದು ಇದರಲ್ಲಿ ಇವ್ರನ್ನ ಸೃಷ್ಟಿ ಮಾಡಾದರೂ ಇವ್ರನ್ನ ಕೆಳಗಿಳಿಸ್ಬೇಕು ಅಂತನ್ನೋ ಉದ್ದೇಶ ಇಟ್ಕೊಂಡು B J P J D ಎಸ್ನವರು ಮಾಡ್ತಾವ್ರೆ.
ಅವ್ರ ಉದ್ದೇಶ ಇಷ್ಟೇ, Siddaramaiah ನವರು ಈ ಶೋಷಿತ ಸಮಾಜಗಳಿಗೆ ಕೊಟ್ಟಂತಹ ಕಾರ್ಯಕ್ರಮಗಳು ಇದನ್ನು ಮುಂದುವರಿಸಿ ನಾಳೆ ಬೆಳಗ್ಗೆ ನಮ್ಮ ಕ ನಮ್ಮ ಸೇವೆ ಮಾಡೋಕ್ಕೆ ಇವರು ಸಿಗದೆ ಆಗ್ಬಿಡ್ತಾರೆ ಅಂತ ಭಯನೂ ಇರ್ಬೇಕೇನೋ ಅವ್ರಿಗೆ. ಆ ಭಯ ಇಟ್ಕೊಂಡು ಏನಾದರೂ ಈ ಥರ ನಾಟಕ ಮಾಡಿ, ಅದು ಹಗರಣನೇ ಅಲ್ಲ, ಅದು ಮೂಡೋದು. ಈಗ ಕಾನೂನು ಮಾಡಿರೋದು ಬಿ ಜೆ ಪಿಯವರೇ, ಬಿ ಜೆ ಪಿಯವರೇ ಐವತ್ತು ಪರ್ಸೆಂಟು ಐವತ್ತು ಐವತ್ತು ಅಂತ ಶೇಕಡ ಐವತ್ತು ಜಮೀನ್ದಾರರಿಗೆ, ಶೇಕಡ ಐವತ್ತು ಆ ಏನು ಆ ಸಂಸ್ಥೆಗೆ ಹೋಗ್ಬೇಕು ಅಂತಂದ್ಬಿಟ್ಟು ಕಾನೂನು ಮಾಡಿದ್ದು ಅವರೇನೆ. ಆ ಕಾನೂನು ಪ್ರಕಾರ ಆ ಒಂದು ಜಮೀನು ಕೊಡಬೇಕಾದ್ರೆ ಅವರಿಗೆ ಕಾಂಪೆನ್ಸೇಟ್ ಕೊಡಬೇಕಾದ್ರೆ ಫಿಫ್ಟಿ ಪರ್ಸೆಂಟ್ ಕಾಂಪೆನ್ಸೇಟ್ ಕೊಡಬೇಕಾದ್ರೆ ಆ ಐವತ್ತು ಪರ್ಸೆಂಟನ್ನು ಇವರು ಎಲ್ಲ ಕಬಳಿಸಿದ್ದಾದಮೇಲೆ, ಎಲ್ಲ ಹಂಚಿಕೆ ಆದಮೇಲೆ ಅವ್ರಿಗೆ ಗೊತ್ತಾಗಿರೋದು. ಅದು ಗೊತ್ತಾದ ಮೇಲೆ ಅವರು ಅರ್ಜಿ ಬರ್ಕೋತಾರೆ, ನಮ್ಮ ಜಮೀನನ್ನು ನೀವು ಏನು ಅಕ್ವೈರ್ ಮಾಡ್ಕೊಬಿಟ್ಟಿದ್ದೀರಿ, ನಮಗೆ ಗೊತ್ತಿಲ್ಲದೇನೆ ನಮ್ಗೆ ಯಾವುದೇ ನೋಟಿಸ್ ಇಲ್ಲ ಅಂತಂದ್ಬಿಟ್ಟು ಅವರು ಬರ್ಕೊಂಡಾಗ ಅವರು ನಿಮಗೆ ಬಸ ಏನೋ ಐವತ್ತು ಐವತ್ತು ರೇಷಿಯೋ ಪ್ರಕಾರ ನಿಮಗೆ ಕೊಡ್ತೀವಿ ಅಂತ ಹೇಳಿ ಕೊಟ್ರಂಥ ಸೈಟ್ ಅದೊಂದು ಹಗರಣನ. ಅದಕ್ಕಿಂತ ದೊಡ್ಡ ಹಗರಣಗಳೇನಾಗವೆ? ಬಿ ಜೆ ಪಿ ಸರ್ಕಾರ ಇದ್ದಾಗ ಆ ದೊಡ್ಡ ದೊಡ್ಡ ಹಗರಣಗಳೆಲ್ಲ ಆಗ್ಯಾವೆ, ಅವುಗಳನ್ನೇ ಏನು ಮಾಡಿದ್ದೀರಿ? ಎಷ್ಟು ಜನ ಮಂತ್ರಿಗಳು, ಬಿ ಜೆ ಪಿ ಮಂತ್ರಿಗಳು ಜೈಲಿಗೆ ಹೋಗಿ ಬಂದರು. ಆ ಹಗರಣಗಳನ್ನೆಲ್ಲ ಮುಚ್ಚಾಕೊಳ್ಳೋಕ್ಕೆ ಮತ್ತು ಕೇಂದ್ರ ಸರ್ಕಾರ ಏನಾದರೂ ಮಾಡಿ ಈ ಸರ್ಕಾರಕ್ಕೆ ತೊಂದರೆ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವರ ಒತ್ತಡಕ್ಕೆ ಮಣಿದು ಈ ರಾಜ್ಯ ಬಿ ಜೆ ಪಿ ನಾಯಕರುಗಳು ಜಾಥಾ ಹೊರಟವ್ರೆ. ಅದೇ ಅವರ ಒಂದು ಹಣತೆಯಂತೆ, ಕೇಂದ್ರ ಸರ್ಕಾರದ ಹಣತೆಯಂತೆ ರಾಜ್ಯಪಾಲರು ನೋಟಿಸ್ ಇಶ್ಯೂ ಮಾಡೋರೆ. ನೋಟಿಸ್ ಕೊಟ್ಟಿರೋದು ಇಪ್ಪತ್ತಾರನೇ ತಾರೀಕು ಸಂಜೆ, ಇಪ್ಪತ್ತೇಳನೇ ತಾರೀಕು ಸಿ ಸಿ ಎಮ್ಗೆ ನೋಟಿಸ್ ಕಳಿಸ್ತವ್ರೆ. ಅದು ಸಾಧಕ ಬಾಧಕಗಳನ್ನ ನೋಡ್ಬ ನೋಡೋದು ಬೇಡವಾ? ಚರ್ಚೆಗಳಾಗೋದು ಬೇಡವಾ? ಅದು ಯಾವ ರೀತಿಯಲ್ಲಿ, ಅದು ಯಾವ ಹಣತೆಯ ಮೇಲೆ ನೀವು ನೋಟಿಸ್ ಕೊಟ್ಟಿದ್ದೀರಿ? ನಾವೆಲ್ಲ ಅಂದ್ಕೊಂಡಿದ್ದೀವಿ ಕೇಂದ್ರ ಸರ್ಕಾರದವ್ರು ಹೇಳ್ದಂಗೆ ಕುಣಿಯ ಅಂತ ಒಂದು ಕೈಗೊಂಬೆ ಇದು ರಾಜ್ಯಪಾಲರು ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಯ್ತದೆ. ದಯವಿಟ್ಟು ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ರಾಜ್ಯಪಾಲರಿಗಿಷ್ಟೇ, ಆ ನೋಟಿಸನ್ನು ಹಿಂಪಡೀರಿ. ಒಬ್ಬ ಹಿಂದುಳಿದ ಮತ್ತು ಶೋಷಿತ ಸಮಾಜಗಳಿಗೆ ಸಮಾಜಗಳ ಬಗ್ಗೆ ಸಮ ಸಮಾಜ ನಿರ್ಮಾಣ ಮಾಡೋದಕ್ಕೆ ಮತ್ತು ಸಂವಿಧಾನಕ್ಕೆ ಬೆಲೆ ಕೊಡುವಂಥ ಒಬ್ಬ ವ್ಯಕ್ತಿಯನ್ನು ಅಧಿಕಾರದಲ್ಲಿ ಮುಂದುವರಿಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ಳಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.